ಅವನು ಕತ್ತಿಯನ್ನ ಬಿಟ್ಟು ಅಲ್ಲಿ ರಾಜಮಲ್ಲನ ಜೊತೆ ಸ್ನೇಹ ಸಂಬಂಧವನ್ನ ಬೆಳೆಸ್ತಾನೆ. ಬೆಳೆಸಿ ಆಗ ಯುದ್ಧ ತಪ್ಪುತ್ತೆ. ಆಗ ಅಲ್ಲಿ ಸುತ್ತೂರು ಮಠ ಅಂತ ಪ್ರಸಿದ್ಧಿ ಆಗತ್ತೆ. ಅಲ್ಲಿಂದ ಸುತ್ತೂರು ಪರಂಪರೆ ಪ್ರಾರಂಭವಾಗುತ್ತೆ. ನಂತರ ಸುತ್ತೂರು ಪರಂಪರೆ ಪ್ರಾರಂಭವಾದ ಇಲ್ಲಿವರೆಗೆ ಈಗ ಇರುವಂತಹ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು 24ನೇ ಜಗದ್ಗುರುಗಳು. ಆ 24 ಜಗದ್ಗುರುಗಳ ಹೆಸರನ್ನ ನಾನು ಹೇಳಕ್ ಹೋಗೋದಿಲ್ಲ, ಕೆಲವರನ್ನ ಮಾತ್ರ ನಾನು ಪರಿಚಯ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಮುಖ್ಯವಾದವರು 4ನೇ ಜಗದ್ಗುರು ಒಬ್ರು ಬರ್ತಾರೆ. ಎಲ್ಲ ಮುಖ್ಯವಾದವರೇ, ಅಲ್ಲಿಗೆ ನಾವು ತಿಳ್ಕೊಂಡಿರೋಂಥವ್ರು. 4ನೇ ಜಗದ್ಗುರು ಯಾರು ಅಂದ್ರೆ ಪೂಜ್ಯ ಶ್ರೀ ಸಿದ್ಧಾನಂದ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಇವ್ರ ಬಗ್ಗೆ ನೀವು ಕೇಳಿರ್ಬೇಕು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದೀರಾ ಅಂತ ನಾನು ಭಾವಿಸಿದ್ದೇನೆ. ಎಲ್ಲ ಮಲೆ ಮಹದೇಶ್ವರ ಗೊತ್ತಲ್ಲ? ಮಲೆ ಮಹದೇಶ್ವರರಿಗೆ ಕಾಯಕವನ್ನ ಕಲಿಸಿದಂತಹ ಜಗದ್ಗುರುಗಳು ಯಾರು ಅಂದ್ರೆ ಸಿದ್ಧನಂಜ ದೇಶಿಕೇಂದ್ರ ಮಹಾಸ್ವಾಮಿಗಳವರವರು. ಅವರು ಬರ್ತಾರೆ ಅನೇಕ ಕಡೆಯಲ್ಲಿ, ಶ್ರೀಶೈಲದಿಂದ ಬಂದು ಸುತ್ತೂರಿಗೆ ಬರ್ತಾರೆ. ಸುತ್ತೂರಿಗೆ ಬಂದಾಗ ಇಲ್ಲಿ ಕಾಯಕವನ್ನ ಮಾಡಬೇಕು ಕಣಪ್ಪ ಅಂತ ಹೇಳಿ ಅವರಿಗೆ ರಾಗಿ ಕಲ್ಲನ್ನ ಕೊಡ್ತಾರೆ. ರಾಗಿ ಕಲ್ಲನ್ನ ಬೀಸಿ ಕಾಯಕವನ್ನ ಮಾಡಬೇಕು ಅಂತ ಅಂದ್ರೆ ಮಹದೇಶ್ವರರಿಗೂ ಕೂಡ ಕಾಯಕವನ್ನ ಹೇಳಿಕೊಟ್ಟಂತಹ ಜಗದ್ಗುರುಗಳು ಪೂಜ್ಯ ಶ್ರೀ ಸಿದ್ಧನಂಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಆದುದರಿಂದ ಅದು ಅವರು ಒಂದು ವಿಶೇಷವಾದಂತಹ ಪ್ರಭೆಯನ್ನ ಬೀರ್ತಾರೆ. ಅದಾದ ಮೇಲೆ 11ನೇ ಜಗದ್ಗುರುಗಳು ಕೂಡ ವಿಶೇಷವಾಗಿ ಒಂದು ಬೆಳಕಿಗೆ ಬರ್ತಾರೆ. ಆ 11ನೇ ಜಗದ್ಗುರುಗಳು ಯಾರಪ್ಪ ಅಂದ್ರೆ ಪೂಜ್ಯ ಶ್ರೀ ಘನಲಿಂಗ ದೇವರು. ಅವರು ಆಧುನಿಕ ಬಸವೋತ್ತರ ಯುಗದ ವಚನಕಾರರು. ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಇದಾರಲ್ಲ, ಯಡಿಯೂರು ಸಿದ್ಧಲಿಂಗೇಶ್ವರ ಶಿಷ್ಯ ಪರಂಪರೆಗೆ ಸೇರಿದಂತಹ 11ನೇ ಜಗದ್ಗುರುಗಳು ಘನಲಿಂಗ ದೇವರು. ಅವರು ಮೋಹದ ಚನ್ನ ಮಲ್ಲಿಕಾರ್ಜುನ ಅನ್ನೋ ಒಂದು ಅಂಕಿತದಲ್ಲಿ ಅನೇಕ ವಚನಗಳನ್ನ ರಚನೆ ಮಾಡ್ತಾರೆ. ಕೊನೆಯದಾಗಿ ನಾವು 22ನೇ ಜಗದ್ಗುರುಗಳು ಯಾರು ಅಂದ್ರೆ ಮಂತ್ರ ಮಹರ್ಷಿಗಳು. ಅವರನ್ನು ಕೂಡ ಶಿವರಾತ್ರೀಶ್ವರರು ಅಂತ ಅವರ ಹೆಸರನ್ನ ಕರೀತಾರೆ. ಮಂತ್ರ ಮಹರ್ಷಿಗಳ ನಂತರ ಬಂದವರೇ 23ನೇ ಜಗದ್ಗುರುಗಳಾದಂತಹ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು. ಅವರು ವಿಶೇಷವಾದಂತಹ ಕಾಳಜಿಯನ್ನ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಬಗ್ಗೆ ಹೊಂದಿದ್ದಂಥವ್ರು. ಸುತ್ತೂರಿಂದ ಮೈಸೂರಿಗೆ ಕಳಿಸ್ತಾರೆ ಅವರನ್ನ ಓದೋದಿಕ್ಕೆ. ಓದೋದಿಕ್ಕೆ ಬಂದಾಗ ಅಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಪಡುತ್ತಿದ್ದಂತಹ ಕಷ್ಟ, ನೋವು ಅವರ ಮನಸ್ಸನ್ನ ಕರಗಿಸುತ್ತೆ. ಕರಗಿಸಿದಾಗ ನಾನು ಏನಾದ್ರೂ ಮಾಡಿ ಮೈಸೂರಿನಲ್ಲಿ ವಿದ್ಯಾರ್ಥಿ ನಿಲಯವನ್ನ ಸ್ಥಾಪನೆ ಮಾಡಬೇಕು, ವಿದ್ಯಾ ಕೇಂದ್ರಗಳನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು ಹೆಚ್ಚಿಗೆ ಓದೋದಿಲ್ಲ. ಓದದೆ ಅವರು ವಿದ್ಯಾ ಕೇಂದ್ರಗಳನ್ನ JSS ಅನ್ನೋ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಆಗ ಪ್ರಾರಂಭ ಮಾಡಿದಂತಹ JSS ಅನ್ನೋದು ಈಗ ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿದೆ, ಬೇರೆ ಬೇರೆ ದೇಶಗಳಲ್ಲಿದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕು. ಅಂತಹ ರಾಜೇಂದ್ರ ಸ್ವಾಮಿಗಳ ಒಂದೇ ಒಂದು ಘಟನೆಯನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತೇನೆ. ಪೂಜ್ಯ ರಾಜೇಂದ್ರ ಸ್ವಾಮಿಗಳು ಆಗ ತುಂಬಾ ಕಷ್ಟಕಾಲ.
ಪ್ರತಿಯೊಬ್ಬರಿಗೂ ಒಂದು ಹೊತ್ತು ಊಟವನ್ನ ಮಾಡಬೇಕು ಅಂದ್ರೆ ಅಷ್ಟು ಕಷ್ಟ ಇರುತ್ತೆ. ಅಂತಹ ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ವಿದ್ಯಾರ್ಥಿ ನಿಲಯವನ್ನ ತೆರೀತಾರೆ. ವಿದ್ಯಾರ್ಥಿ ನಿಲಯನ ತೆರೆದು ಮಕ್ಕಳಿಗೆ ದಾಸೋಹ 2 ಸಮಯ ದಾಸೋಹ ಕೊಡ್ತಾ ಇರ್ತಾರೆ. ಒಂದು ದಿನ ರಾಜೇಂದ್ರ ಸ್ವಾಮಿಗಳು ಹಿಂಗೆ ಪೂಜೆಯನ್ನ ಮುಗಿಸ್ಕೊಂಡು ಕೂತಿದ್ದಾರೆ. ಒಬ್ಬ ವಾರ್ಡನ್ ಹೋಗ್ ಬರ್ತಾನೆ. ಬಂದಾಗ ಏನಪ್ಪಾ ಅಂತ ಕೇಳಿದಾಗ, ಸ್ವಾಮಿ ಅಕ್ಕಿ ಇಲ್ಲ, ದಾಸೋಹ ಮಾಡೋದಿಕ್ಕೆ ರಾಗಿ ಇಲ್ಲ, ಎಲ್ಲ ಮುಗ್ದೋಗಿದೆ, ರೇಷನ್ ಎಲ್ಲ ಮುಗ್ದೋಗಿದೆ ಅಂತ ತನ್ನ ನೋವನ್ನ ವ್ಯಕ್ತಪಡಿಸ್ತಾನೆ. ಆಗ ರಾಜೇಂದ್ರ ಸ್ವಾಮಿಗಳ ಒಂದು ಪಟ್ಟಾಧಿಕಾರ ಮಹೋತ್ಸವದಲ್ಲಿ ಚಿನ್ನದ ಕರಡಿಗೆಯನ್ನ ಮಾಡಿಸಿರ್ತಾರೆ ಮತ್ತು ರುದ್ರಾಕ್ಷಿಯು ಕೂಡ ಚಿನ್ನದ್ದಾಗಿರುತ್ತೆ. ಆಗ ಮಕ್ಕಳಿಗಿಂತ ಇದೇನು ಹೆಚ್ಚಲ್ಲ ಅಂದ್ಬಿಟ್ಟು ಚಿನ್ನದ ಕರಡಿಗೆ ಮತ್ತು ರುದ್ರಾಕ್ಷಿಯನ್ನ ತೆಗೆದುಕೊಂಡು ಅಶೋಕ ರೋಡ್ಗೆ ಓಡಿ ಹೋಗ್ತಾರೆ ಅವರು. ಆ ಓಡಿ ಹೋಗಿ ಆಗ ಅವರು ತುಂಬಾ ಪ್ರೀತಿಯಿಂದ ಬರಮಾಡ್ಕೊಳ್ತಾರೆ, ಭಕ್ತಿಯಿಂದ ಬರಮಾಡ್ಕೊಳ್ತಾರೆ ಆ ಒಂದು ಸೇಟು. ಏನು ಸ್ವಾಮಿ ಅಂದಾಗ, ಇದನ್ನ ಇಟ್ಟುಕೊಂಡು ನನಗೆ ಹಣವನ್ನ ಕೊಡು. ಇಲ್ಲ, ನೀವು ಇದನ್ನು ಇಡೋದು ಬೇಡಿ, ನಾನೇ ಹಣವನ್ನು ಕೊಡ್ತೀನಿ, ಅನಂತರ ಕೊಡಿ ಅಂದಾಗ ಕೇಳೋದಿಲ್ಲ. ಅದನ್ನ ಕಿರುಬಿ ಇಟ್ಟು ಅದರಿಂದ ಬಂದಂತಹ ಹಣದಿಂದ ಆ ವಾರ್ಡನ್ಗೆ ಕೊಟ್ಟು ರೇಷನ್ನ ತೆಗೆದುಕೊಂಡು ಹೋಗಿ ಮಕ್ಕಳಿಗೆ ನೀನೇನ್ ಮಾಡು, ದಾಸೋಹವನ್ನ ಮಾಡು ಅಂತ ಹೇಳ್ತಾರೆ. ಇಂತಹ ಒಂದು ಮಾತೃ ಹೃದಯ ಇದೆಯಲ್ಲ, ಅಂತಹ ಮಾತೃ ಹೃದಯಗಳಿಗೆ ನಾವೆಲ್ಲ ವಿಶೇಷವಾದಂತಹ ಧನ್ಯವಾದಗಳನ್ನ ನಾವು ಚಪ್ಪಾಳೆ ತಟ್ಟುವುದರ ಮುಖಾಂತರ ಅರ್ಪಿಸಲೇಬೇಕು. ಅಂತಹ ರಾಜೇಂದ್ರ ಸ್ವಾಮಿಗಳ ಜಯಂತಿಯನ್ನ ನಾವು ಪ್ರತಿ ವರ್ಷ ಎಲ್ಲ ಕಡೆ ಆಚರಣೆ ಮಾಡ್ತೀವಿ. ಇವತ್ತು ವಿಶೇಷವಾಗಿ ಕೊಡಗು ಜಿಲ್ಲೆಯಲ್ಲಿ ನಮ್ಮ ಈ ಒಂದು ಶ್ರೀ ವಿರಕ್ತ ಮಠದಲ್ಲಿ ಆಚರಣೆ ಮಾಡ್ತಾ ಇರೋದು, ಅರ್ಥಗರ್ಭಿತವಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇರೋದು ಒಂದು ಸಂತಸ ಕೊಡುವಂತಹ ವಿಷಯ. ಯಾಕೆ ಇವತ್ತಿಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ? ನೀವೆಲ್ಲ ಸುಮಾರು ಜನ ಈಗ ಟಿವಿ ಅನ್ನೋದು ಒಂದು ವಿಶೇಷವಾಗಿದೆ. ಅಲ್ಲಿ ಇರುವಂತಹ ಧಾರಾವಾಹಿಗಳು, ಅಲ್ಲಿ ಬರುವಂತಹ ಚಿತ್ರಗಳನ್ನ ಬಿಟ್ಟು ಇವತ್ತಿಲ್ಲಿ ಕುಳಿತಿದ್ದೀರಾ ಅಂದ್ರೆ ಇದಕ್ಕೊಂದು ವಿಶೇಷವಾದ ಶಕ್ತಿ ಇದೆ ಅಲ್ವಾ? ಯಾಕೆ ಇಲ್ಲಿ ಕೂತಿದ್ದಾರೆ ಅಂದ್ರೆ ನಮ್ಮ ಒಂದು ವಿಶೇಷವಾದ ವಚನ ಬರುತ್ತೆ. ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗೆಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗನ ಶರಣರ ಅನುಭವ ಮಾಡುವುದು ಅಂತ ಚನ್ನ ಬಸವಣ್ಣವ್ರು ಹೇಳ್ತಾರೆ. ಮಂಡೆ ನನ್ನ ತಲೆ ಕೊಳಗಾಗುತ್ತೆ, ತಲೆ ಕೊಳೆ ಆದ್ರೆ ಏನ್ ಮಾಡ್ತೀನಿ? ಶಾಂಪೂನೋ ಸೋಪು ಹಾಕಿನೋ ಸ್ನಾನವನ್ನ ಮಾಡಿ ಕೊಳೆಯನ್ನ ತೊಳ್ಕೊಳ್ತೀನಿ. ಬಟ್ಟೆ ಕೊಳೆ ಆಗುತ್ತೆ. ಈಗ ಮೊದಲೆಲ್ಲ ಬಟ್ಟೆ ಒಗಿತಾ ಇದ್ದು ಕೈಯಲ್ಲಿ, ಈಗ ಕೈಯಲ್ಲಿ ಒಗೆಯುವಂತ ಪರಿಸ್ಥಿತಿನೇ ಇಲ್ಲ. ವಾಷಿಂಗ್ ಮಿಷನ್ಗೆ ಹಾಕಿ ಆ ಬಟ್ಟೆಯನ್ನ ಸ್ವಚ್ಛ ಮಾಡ್ಕೊಳ್ತೀವಿ. ಆದ್ರೆ ಮನಸ್ಸು ಮೈಲಿಗೆ ಆಗುತ್ತಲ್ಲ, ಇಂತಹ ಒಂದು ವೈಭವಯುತವಾದಂತಹ ಪ್ರಪಂಚದಲ್ಲಿ ನೋಡಬಾರದನ್ನ ನೋಡ್ತಾ ಇದ್ದೀವಿ, ಕೇಳಬಾರದನ್ನ ಕೇಳ್ತಾ ಇದ್ದೀವಿ. ಈ ನೋಡಬಾರದನ್ನ ನೋಡಿ ಕೇಳಬಾರದನ್ನ ಕೇಳಿ ಮನಸ್ಸು ಮೈಲಿಗೆ ಆಗುತ್ತಲ್ಲ, ಈ ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗನ ಶರಣರ ಅನುಭವ ಮಾಡುವುದು ಅಂತ ಹೇಳ್ತಾರೆ. ಅಂತಹ ಒಂದು ಶರಣರ ವಚನಗಳನ್ನ ಕೇಳುವ ಒಂದು ವ್ಯವಸ್ಥೆಯನ್ನ ನಮ್ಮ ಪೂಜ್ಯರು ಮಾಡಿಕೊಟ್ಟಿದ್ದಾರಲ್ಲ, ನೀವು ಅವರಿಗೆ ಒಂದು ಚಪ್ಪಾಳೆ ತಟ್ಟುವುದರ ಮುಖಾಂತರ.